ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವಾಗ ಸೌಜನ್ಯ ಪ್ರಕರಣ ಅನ್ನೋದು ಒಂದು ಎಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆನೂ ಎಲ್ಲರೂ ಶೇರ್ ಮಾಡ್ತಾ ಇದ್ದಾರೆ. ಆದ್ರೆ ಶೇರ್ ಮಾಡುವಂತವ್ರಿಗೆ ಏನು ಶೇರ್ ಮಾಡೋದು, ಕಮೆಂಟ್ ಮಾಡೋದು, ಇವ್ರಿಗೆ ಯಾರಿಗೂ ಸತ್ಯ ವಿಷಯ ಏನು ಅನ್ನೋದೇ ಗೊತ್ತಿಲ್ಲ ಸರಿಯಾಗಿ. ಒಟ್ಟು ಶೇರ್ ಮಾಡ್ತಾ ಇದ್ದಾರೆ, ಮಾಡ್ಲಿ ಹೌದವರು ಇದು. ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಇದೊಂದು ಹೈ ಒಳ್ಳೆ ಟ್ರೆಂಡ್ ಆಗಿದೆ ಅಂತೇಳಿ ಎಲ್ಲರೂ ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಾರೆ, ಮಾಡ್ಲಿ, ತೊಂದರೆ ಇಲ್ಲ, ಅದಕ್ಕೆ ನಮ್ಗೇನು ಬೇಸರ ಇಲ್ಲ. ಅಥವಾ ನಮ್ಗೆ ಸೌಜನ್ಯಗೆ ನ್ಯಾಯ ಸಿಕ್ಬಾರ್ದು ಅನ್ನೋದು ಏನಾದ್ರೂ ನಮ್ಮ ಮನಸ್ಥಿತಿಯಲ್ಲಿದೆಯಾ ಅಥವಾ ಧರ್ಮಸ್ಥಳದವ್ರ ಮನಸ್ಥಿತಿಯಲ್ಲಿದೆಯಾ? ಇಲ್ಲ. ಯಾಕಂದ್ರೆ ಧರ್ಮಸ್ಥಳ ಕೋರ್ಟಿಗೆ ರಿಟ್ ಅರ್ಜಿ ಸಲ್ಲಿಸಿದವರೇ ಧರ್ಮಸ್ಥಳದವರು, ಸಿ ಬಿ I ಕೊಡಿ ಅಂತ ಹೇಳಿದವರು ಧರ್ಮಸ್ಥಳ, ಸರ್ಕಾರಕ್ಕೆ ಲೆಟರ್ ಬರೆದು ಕೊಡಿ ಅಂತ ಹೇಳಿದವರು ಧರ್ಮಸ್ಥಳದವರೇ. ಅದೆಲ್ಲದರ ಮಧ್ಯ ಅವೆಲ್ಲವೂ ನಾವು ಇವಾಗ ಅದೆಲ್ಲವೂ ಸತ್ಯ ಕೆಲವರಿಗೆ ಗೊತ್ತೇ ಇಲ್ಲ, ಅದರಿಂದ ಒಟ್ಟು ಕಮೆಂಟ್ ಮಾಡ್ತಾರೆ, ಮಾಡ್ಲಿ, ಅವ್ರ ಬಗ್ಗೆ ಎಲ್ಲ ಕಮೆಂಟ್ ಮಾಡುವ. ಅದ್ರ ಪರವಾಗಿ ಅದ್ರ ಏನೋ ಸೌಜನ್ಯ ಸತ್ಯ ವಿಷಯ ಯಾರಾದ್ರೂ ಮಾತಾಡೋಕ್ ಬಂದ್ರೆ ಅವ್ರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಇವರಿಗೆ ಏನ್ ಹೇಳೋಕ್ ಆಗೋದಿಲ್ಲ. ಯಾಕೆಂದ್ರೆ ಇವರಿಗೆಲ್ಲ ಒಂದೇ ಮಾತು ಹೇಳ್ಬೋದು, ಬುದ್ಧಿಹೀನರು ಅಂತೇಳಿ. ಯಾಕೆ ಬುದ್ಧಿಹೀನರು ಅಂದ್ರೆ ಏನ್ ಗೊತ್ತಾ, ಒಂದು ಕೇಸ್ಗಳನ್ನ ಯಾವುದೇ ಕೊಲೆ ಆಗ್ಲಿ, ಒಬ್ರು ಯಾರೋ ಶ್ರೀಮಂತ ಇದ್ದಾರೆ, ಯಾರೋ ದೇವಸ್ಥಾನ ಇದೆ ಅಲ್ಲಿ, ಯಾರೋ ಇದಿದ್ದಾರೆ ಅಂತ ಹೇಳಿ ನಾವು ಅವರ ಮೇಲೆ ಆಪಾದನೆ ಮಾಡೋಕ್ಕಿಂತ ಮೊದಲು ಸತ್ಯಾಸತ್ಯತೆಗಳನ್ನ ತಿಳ್ಕೊಳ್ಬೇಕಾಗತ್ತೆ. ಆ ಸತ್ಯಾಸತ್ಯತೆಗಳನ್ನ ತಿಳಿಲಿಲ್ಲ ಅಂದ್ರೆ ಈ ತರ ಕೇಸು ಹಳ್ಳ ಹಿಡಿತಾ ಇದೆ, ಸೌಜನ್ಯಗೆ ನ್ಯಾಯ ಸಿಕ್ಕುದಿಲ್ಲ. ಸೌಜನ್ಯಗೆ ನ್ಯಾಯ ಕೊಡ್ಸೋಕ್ಕೂ ಇವರು ಯಾರಿಂದನೂ ಸಾಧ್ಯ ಆಗುವುದೂ ಇಲ್ಲ. ಯಾಕೆ ಸ್ನೇಹಿತರೆ ಅಂದ್ರೆ ಸೌಜನ್ಯ ಪರವಾಗಿ ಇವ್ರು ಹೋರಾಟಗಾರರು ತಿರುಗಾಟ ಮಾಡೋರು, ಇಡೀ ನಮ್ಮ ದಕ್ಷಿಣ ಕನ್ನಡ ಮೂಲ ಮೂಲೆ ತಿರುಗಾಡಿದ್ದಾರೆ, ಎಲ್ಲ ತಾಲೂಕು, ಜಿಲ್ಲಾ, ಹೋಬಳಿ ಎಲ್ಲ ಕೇಂದ್ರದಲ್ಲೂ ಅವರು ಕಾರ್ಯಕ್ರಮ ಮಾಡಿದ್ದಾರೆ ಹೋರಾಟ ಅಂತ ಹೇಳಿ. ಹೋರಾಟ ಅಂದ್ರೆ ಸೌಜನ್ಯದ ಬಗ್ಗೆ ಮಾತಾಡೋದು ಎಲ್ಲ ಅದ್ರಲ್ಲಿ, ಅದ್ರಲ್ಲಿ ಮಾತಾಡೋದು ಬರೀ ಧರ್ಮಸ್ಥಳದ ಬಗ್ಗೆ ಮಾತ್ರನೇ. ಆ ತರನೇ ಹೋರಾಟ ಮಾಡುವ. ಅದಕ್ಕೆ ಕೋರ್ಟ್ ಕೊನೆಗೆ ತಡೆ ಆಡಿ ಆಜ್ಞೆ ತಂತು, ಯಾಕಂದ್ರೆ ಧರ್ಮಸ್ಥಳದ ವಿರುದ್ಧ ಮಾಡುವಂತಿಲ್ಲ, ನಿಮ್ಗೆ ಸಾಕ್ಷಿ ಇದ್ರೆ ಕೋರ್ಟ್ ಮುಖಾಂತರ ಮಾತಾಡಿ ಅಂತ ಹೇಳಿದ್ರು. ಅದು ಇವ್ರಿಗೆ ಅರ್ಥ ಆಗೋದಿಲ್ಲ. ಕೋರ್ಟ್ ಏನ್ ಹೇಳ್ತಾ ಇದೆ, ಸಾಕ್ಷಿ ಇದ್ರೆ ಕೋರ್ಟಿಗೆ ಕೊಡಿ, ಅದನ್ನ ಮತ್ತೆ ತನಿಖೆ ಕೊಡ್ಬೇಕಾ ಏನು ಅನ್ನೋದು ಇದ್ ಮಾಡ್ತಾನೆ ಅಂತ ಹೇಳ್ತಾ. ಆದ್ರೆ ಇವ್ರು ಎಷ್ಟೋ ಸಾಕ್ಷಿ ಇದೆ, ಅವ್ರು ನೋಡಿದವ್ರು ಇದ್ದಾರೆ, ಅವ್ರು ನೋಡಿದ್ದಾರೆ, ಇವ್ರು ನೋಡಿದ್ದಾರೆ, ಹಾಗೆ ನೋಡಿದ್ದಾರೆ, ಹೀಗೆ ನೋಡಿದ್ದಾರೆ ಅಂತ ಎಲ್ಲರೂ, ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಇವರೆಲ್ಲರೂ ಹೇಳಿದ್ರು. ಆ ಹೋರಾಟ ಪರಿಸ್ಥಿತಿ ಇವತ್ತು ಹಣದ ಹಿಂದೆ ಹೋಗಿದೆ, ಅವರ ನಿಜವಾದ ಉದ್ದೇಶನೂ ಏನೋ ಆಗಿದೆ, ಅದು ಬಿಟ್ಟಾಕಿ, ಅವ್ರಿಗೆ ಬೇಕಾಗಿಲ್ಲ. ಈ ಸಾಕ್ಷಿಗಳು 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 ಏನು ಹೇಳ್ತಾ ಇದ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಾಗೂ ಇವ್ರು ಹೇಳ್ತಾ ಇದ್ರು ಯಾರು ಗಿರೀಶ್ ಮಟ್ಟಣ್ಣವರು, ಮತ್ತೆ ಸ್ವಲ್ಪ ಜನ ಎಲ್ಲ ಹೇಳಿದ್ರು. ಅವರೆಲ್ಲರೂ ಹೇಳುವಂತವ್ರು, ಅವರು ಆ ಸಾಕ್ಷಿನ ಯಾಕೆ ಕೋರ್ಟಿಗೆ ಕೊಟ್ಟಿಲ್ಲ ಅನ್ನೋದೇ ನನ್ನ ಮುಖ್ಯವಾದ ಪ್ರಶ್ನೆ. ಕೋರ್ಟಿಗೆ ಯಾಕೆ ಬಂದಿಲ್ಲ? ಓಕೆ, ಆವಾಗ ಎಲ್ಲಾ ನಾಶ ಮಾಡಿದ್ರು, ಅದ್ರ ಮೇಲೆ ನೀವು ನೋಡಿದೀವಿ, ನೋಡಿದವರಿದ್ದಾರೆ, ಎಲ್ಲ ಹೇಳ್ತಾರೆ. ಓಕೆ, ಇವಾಗ ಆಕ್ಷಿ ಇಬ್ರು ಸಾಕ್ಷಿಗಳನ್ನ ಕೊಲೆ ಮಾಡಿದ್ರು, ಆಕ್ಷನ್ ಆ ಕೊಲೆ ಮಾಡಿದವರು ಯಾರಂತ ಬೇಕಲ್ಲ.
ಆಕ್ಸಿಡೆಂಟ್ ಮಾಡಿದವನು ಹಿಡಿದು ಸರಿಯಾಗಿ ವಿಚಾರಣೆ ಪೊಲೀಸರು ಮಾಡಿದ್ರೆ, ಅಥವಾ ನೀವು ನಿಮ್ ಬೇರೆ ಕಡೆಯಿಂದ ಅವರು ಅವ್ರ ಮೇಲೆ ವಿಚಾರಣೆ ಮಾಡಿ ಸಿ ಬಿ I ಅಥವಾ ಬೇರೆಯವ್ರ ಕಡೆಯಿಂದ ನೀವು ಪೋಸ್ಟ್ ಮಾಡಿ ಆ ಆ ಸಾಕ್ಷಿ ಇವ್ರ ಸಾಕ್ಷಿ ಸಾಕ್ಷಿನ ಸಾಯಿಸಿದ್ರೆ ಅಂತ ಕೋರ್ಟಿಗಾರು ಇದು ಮಾಡಿದ್ರೆ ಕೋರ್ಟ್ ಅದಕ್ಕೆ ತನಿಖೆಗೆ ಆರ್ಡರ್ ಕೊಡ್ತಾ ಇತ್ತು. ಆ ಸಾಕ್ಷಿ ಏನು, ಅವ್ರು ಯಾಕೆ ಸಾಯ್ತ್ರು, ಆಕ್ಸಿಡೆಂಟ್ ಇಂದ ಸತ್ರ ಅಥವಾ ಆಕ್ಸಿಡೆಂಟ್ ಮುಖಾಂತರ ಯಾರನ್ನಾರು ಕೊಲೆ ಮಾಡಿದ್ರ ಅಥವಾ ಕೊಲೆ ಮಾಡಿದ್ರ ಅಥವಾ ಬೇರೆಯೊಬ್ಬರು ಏನು ಬಾವಿ ಬಿದ್ದು ಸತ್ತು ಹೋದ್ರಂದ್ರೆ ಅದು ಹೇಗೆ ಸತ್ತು ಹೋದ್ರು, ಇವೆಲ್ಲವೂ ಹೇಳ್ತಾರಲ್ಲ ಇವರು. ಆ ಅದ್ರ ಮೇಲೆ ತನಿಖೆ ಮಾಡ್ಬೋದಲ್ಲ, ಅದು ಹೇಗೆ ಸತ್ತೋದ್ರು ಅಂತ ಹೇಳಿ. ಅದೆಲ್ಲವೂ ತನಿಖೆಯಲ್ಲೂ ತನಿಖೆ ಆಗಿದೆ, ಅದು ತನಿಖೆದೆಲ್ಲ ಬಂದಿದೆ, ಅದೆಲ್ಲ ಇವರು ಒಪ್ಪುವುದಿಲ್ಲ. ಯಾಕಂದ್ರೆ ಎಲ್ಲದೂ ಇವರ ಮನಸ್ಥಿತಿ ಏನು ಅಂತ ಧರ್ಮಸ್ಥಳದ ಮೇಲೆ ಇರುವುದರಿಂದ ಈ ಇದನ್ನು ಇವರು ವಾದ ಒಪ್ಪುವುದಿಲ್ಲ. ಓಕೆ, ಇದೆಲ್ಲ ಬಿಟ್ಟಾಕಿ ಇವ್ರಿಗೆ ಇದಿತ್ತಲ್ಲ, ಸಾಕ್ಷಿಗಳಿದ್ದಾವೆ, ಇವ್ರ ಹತ್ರ ಲಾಯರ್ಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಇರುವಾಗ ಇವ್ರು ಏನ್ ಮಾಡ್ಬೇಕು, ಆ ಸಾಕ್ಷಿಗಳನ್ನ ಇದು ಮಾಡ್ಬೇಕು. ನಾವೇನಾದ್ರೂ ಧರ್ಮಸ್ಥಳದವ್ರು ಮಾಡಿದ್ರೆ, ಧರ್ಮಸ್ಥಳದವ್ರು ಮಾಡಿದ್ರೆ ನಾನು ಮೊದಲಿಂದ ಹೇಳ್ತಿದ್ದೀನಿ, ನಮ್ಗೆ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಮಂಜುನಾಥನ ಮೇಲೆ ಮಾತ್ರನೇ ಇರೋದು. ವೀರೇಂದ್ರ ಹೆಗ್ಡೆ ಅವರು ಅವರ ಸೇವಕಷ್ಟೇ, ಅವರ ಆಜ್ಞೆ ಪ್ರಕಾರ ನಡಿಬೇಕೆ ಹೊರತು ವೀರೇಂದ್ರ ಹೆಗ್ಡೆ ಅವ್ರದ್ದು ಏನೂ ಇಲ್ಲ ಅಲ್ಲಿ. ಅವ್ರ ಕಾಲೇಜ್ ಗಿಲೇಜ್ ಏನು ಸಮಾಜಕ್ಕೆ ಏನು ಇದಾಗಬೇಕು ಅದನ್ನ ಪ್ರತಿಯೊಬ್ರು, ಅದು ಬಿಸ್ನೆಸ್ ಮುಖಾಂತರ ಸಮಾಜ ಒಂದು ಸಂಸ್ಥೆ ನಡಿಬೇಕು, ಒಂದು ಟ್ರಸ್ಟ್ ನಡಿಬೇಕಾದ್ರೆ ಅದು ಹಣ ಬರಬೇಕು. ಎಷ್ಟೋ ಜನ ಬೇರೆ ಬೇರೆ ಧರ್ಮದವರು ಟ್ರಸ್ಟ್ಗಳು ಮಾಡ್ಕೊಂಡು ಕಾಲೇಜು ವಿದ್ಯಾಸಂಸ್ಥೆಗಳು ನಡೆಸ್ತಾ ಇದ್ದಾರೆ, ಆಸ್ಪತ್ರೆಗಳು. ಅವ್ರು ಎಷ್ಟು ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಅವ್ರು ಏನ್ ಮಾಡ್ತಾ ಇದ್ದಾರೆ ಎಲ್ಲವೂ ಗೊತ್ತಿದೆ ಅಲ್ವಾ? ಅದೆಲ್ಲದರ ಬಗ್ಗೆ ಮಾತಾಡ್ಬೇಕು. ಧರ್ಮಸ್ಥಳದ ವಿದ್ಯಾಸಂಸ್ಥೆಗಳು ಯಾಕೆ ಮಾತಾಡ್ಬೇಕು? ಅವ್ರ ಧರ್ಮಸ್ಥಳದ ವಿದ್ಯಾಸಂಸ್ಥೆಗಳು ಏನಾದ್ರು ಬೇರೆ ಧರ್ಮನ ಪ್ರಚಾರ ಮಾಡ್ತಾ ಇದ್ದಾರೆ, ಅವರು ಅವ್ರು ಜೈನ ಧರ್ಮನ ಪ್ರಚಾರ ಮಾಡ್ತಾ ಇದ್ದಾರೆ, ಆವಾಗ ಮಾಡಿ ನಾವು ಬರ್ತೀವಿ. ಯಾವುದೋ ಒಂದ್ಸತಿ ಅವ್ರು ಮಸೀದಿಗೆ ಹಣ ಕೊಟ್ರು ಅಂದ್ರೆ ನಾವು ಎಷ್ಟೋ ಸತಿ ಅಪೋಸ್ ಮಾಡಿದೀವಿ, ಅವ್ರ ಮಸೀದಿಗೆ ಹಣ ಯಾಕೆ ಕೊಡ್ಬೇಕು? ಆದ್ರೆ ಅದು ಧರ್ಮ, ಅದು ರಿಯಲ್ ಆಗಿ ನಾನು ಆಮೇಲೆ ಇದು ಮಾಡೋಕಾದ್ರೆ ಹಿಂದೆ ಹೋದಾಗ ಧರ್ಮಸ್ಥಳದಲ್ಲಿ ಬಂದು ಯಾರೇ ಬೇಡಿದ್ರು ಕೊಡ್ಲೇಬೇಕು. ಯಾರೇ ಬಂದು ಕಷ್ಟ, ನಂಗೆ ಮಸೀದಿ ಕಟ್ಟಬೇಕು, ನಾನು ದೇವಸ್ಥಾನ ಕಟ್ಬೇಕು, ಅಥವಾ ನಾನು ಮನೆ ಕಟ್ಟಬೇಕು, ಇಲ್ಲ ನಾನೊಂದು ಕಾರ್ಯಕ್ರಮ ಮಾಡ್ಬೇಕು ಅಂದಾಗ ಒಂದು ಮನೆ ಕಟ್ಬೇಕಂದ್ರೆ ಅವ್ರು ಕೊಡ್ಲೇಬೇಕು ಅನ್ನೋದು ಒಂದು ನಿಯಮ ಇದೆ. ಅವ್ರು ಜಾತಿ ಧರ್ಮ ನೋಡುವಂಥದ್ದಿಲ್ಲ ಅಲ್ಲಿ. ಆ ಕಾರಣದಿಂದ ಕೊಟ್ಟರು ಅನ್ನೋದು ನನಗೆ ನಂತರ ಗೊತ್ತಾಯ್ತು. ನಾನು ವಾಪಸ್ ಮಾಡಿದ್ದೆ, ಯಾಕೆ ಕೊಟ್ಟರು ಅದು ಕೊಡ್ತಾರೆ ಅವರಿಗೆ, ಆ ದುಡ್ಡು ನಮ್ದಲ್ಲ ಅನ್ನೋದು ಬರುತ್ತೆ. ಆದ್ರೆ ಅದು ಕೊಡೋದಕ್ಕೂ ಕಾರಣ ಇದೆ. ಅದೇ ರೀತಿ ದೇವಸ್ಥಾನಗಳಿಗೆ ಕೊಟ್ಟಿಲ್ಲ ಅವರಿಗೆ, ದೇವಸ್ಥಾನಗಳಿಗೆ ದೈವಸ್ಥಾನಗಳು ಜೀರ್ಣೋದ್ಧಾರ ಮಾಡಿ ಪ್ರತಿಯೊಂದು ಹಳ್ಳಿ ಹಳ್ಳಿ ಇರೋದಕ್ಕೂ ದೇವಸ್ಥಾನಗಳಿಗೆ ಎರಡರಿಂದ ಐದು ಲಕ್ಷ ತನಕ ಕೊಟ್ಟಿದ್ದಾರೆ ಧರ್ಮಸ್ಥಳದಿಂದ. ಎಲ್ಲ ಹೇಳ್ಬೋದು, ಹೌದು ನಮ್ ದುಡ್ಡೇ ನಮ್ ದುಡ್ಡೇ ಹೇಳ್ಬೋದು, ನಮ್ ದುಡ್ಡೇ ಕೊಟ್ಟಿದ್ದಾರೆ. ಆದ್ರೆ ಆ ದುಡ್ಡನ್ನ ಮ್ಯಾನೇಜ್ ಮಾಡೋ ಕಲೆ ಇತ್ತಲ್ಲ, ಅದು ಧರ್ಮಸ್ಥಳಕ್ಕೆ ಬಿಟ್ಟು ಬೇರೆ ಯಾರಿಗೆ ಬರೋದಿಲ್ಲ. ಅವ್ರು ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಅವ್ರ ಕಾಲೇಜದ್ದು ಅಪ ಇದು ಏನು ಅವ್ಯವಹಾರ ನಡೀತಾ ಹಾಗೆ ಹೀಗೆ ಅಪಪ್ರಚಾರ ಬಂದು ಅದಕ್ಕೆ ಅವ್ರು ಹೇಳಿದ್ರು, ಬಂದು ನೀವು ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡಿ ಅಂತೇಳಿ ಯಾವಾಗನೂ ಹೇಳಿದ್ದಾರೆ ಅವ್ರು. ಅದೆಲ್ಲ ಹೇಳಿದ ಮೇಲೂ ಸಾಕ್ಷಿ ಇದೆ, ಸಾಕ್ಷಿ ಇದೆ, ಸಾಕ್ಷಿ ಇದೆ, ಸಾಕ್ಷಿ ಇದೆ, ಸಾಕ್ಷಿ ಇದೆ, ಅವರೇ ಮಾಡಿದ್ದಾರೆ, ಅವ್ರು ಸಾಕ್ಷಿ ಇದೆ ಅನ್ನೋದ್ರಿಂದ ಅಪಪ್ರಚಾರ ಮಾಡೋದ್ರಿಂದ ಸೋಷಿಯಲ್ ಮೀಡಿಯಾದ ಹೇಳೋದ್ರಿಂದ ಸೌಜನ್ಯಗೆ ನ್ಯಾಯ ಸಿಕ್ಕತ್ತಾ? ಇಷ್ಟೇ ಪ್ರಶ್ನೆ ನನ್ನ.
ಸೌಜನ್ಯ ಬೇಕು ನ್ಯಾಯ ಅಲ್ವಾ? ನಮಗೆ ಅವ್ರ ಮನೆಯವರಿಗೂ ಬೇಡ, ನನಗೆ ನನಗೆ ಸೌಜನ್ಯಕ್ಕೆ, ಸೌಜನ್ಯ ಅಂತ ಹೆಣ್ಣು ಮಗುಗಿದಾಗಿದೆ, ಅದಕ್ಕೆ ಅವಳಿಗೆ ನ್ಯಾಯ ಸಿಕ್ಬೇಕು, ಅಷ್ಟೇ ವಿಷಯ. ಅದೇ ತರ ನಾನು ಹೇಳೋದು ಹಾಗೆ, ಪುತ್ತೂರಲ್ಲಿ ನಡೀತು ಸೌಮ್ಯ ಭಟ್ಟ ಅಂತ ಹೇಳಿ, ಬೈಂದೂರಲ್ಲಿ ಒಂದು ಅತ್ಯಾಚಾರ, ಆ ಕುಟುಂಬಕ್ಕೂ ನ್ಯಾಯ ಸಿಕ್ಬೇಕಲ್ವಾ? ನೀವು ಇಲ್ಲಿ ಹೋರಾಟ ಮಾಡೋರು ಅದನ್ನ ಯಾಕೆ ಮರ್ತ್ ಬಿಟ್ರಿ? ಬರೀ ಧರ್ಮಸ್ಥಳದಲ್ಲಿ ನಡೆದಿದೆ, ಅಲ್ಲಿ ಆತ್ಮಹತ್ಯೆ ಆಗಿದೆ, ಅದೆಲ್ಲದೂ ಧರ್ಮಸ್ಥಳದವರೇ ಮಾಡ್ಸಿದ್ದು ಧರ್ಮಸ್ಥಳದವರೇ ಮಾಡ್ಸಿದ್ದು ಅಂತ ಹೇಳೋರು ನೀವು. ಅದು ಯಾರು ಮಾಡ್ಸಿದ್ರು? ಸೌಮ್ಯ ಭಟ್ ಕೊಲೆ ಯಾರು ಮಾಡ್ಸಿದ್ರು? ಬೈಂದೂರಲ್ಲಿ ನಡೆದಿರುವಂತದ್ದು ಅತ್ಯಾಚಾರ ಯಾರು ಮಾಡ್ಸಿದ್ರು? ಇವೆಲ್ಲ ಬೇಕಲ್ಲ, ಬೇರೆ ಬೇರೆ. ಅದಕ್ಕೂ ತಾರ್ಕಿಕ ಅಂತ್ಯಕ್ಕಾಗಿ ಹೋರಾಟ ಮಾಡ್ಬೇಕಲ್ಲ. ನೀವು ಹೆಣ್ಣಿನ ಪರಗಳ ಹೋರಾಟ ಮಾಡುವಂತವ್ರಲ್ವಾ? ಹೆಣ್ಣು ನಮ್ಮನೆಗೆ ಹೆಣ್ಣಿದೆ, ಆ ಗಿರೀಶ್ ಮಠ ನನ್ಗೆ ಎರಡು ಹೆಣ್ಮಕ್ಳಿದ್ದಾರೆ, ಹೌದು ನಮಗೂ ಇದ್ದಾರೆ ಮಕ್ಕಳು, ನಮ್ಮ ತಾಯಿ ಹೆಣ್ಣು, ನಮ್ಮ ಹೆಂಡತಿ ಹೆಣ್ಣು, ಪ್ರತಿಯೊಬ್ರು, ಅವ್ರಿಗೂ ಅನ್ಯಾಯ ಆಗ್ಬಾರ್ದು ಅಂತಾನೆ ತಾನೆ. ಅದೆಲ್ಲ ಸಿಕ್ಕಬೇಕು ಅಂದ್ರೆ ಆ ಸಾಕ್ಷಿಗಳು ಇದಾಕಿ ಬಿಟ್ಟು ನಿಜವಾದ ಧರ್ಮಸ್ಥಳದವರೇ ಮಾಡಿದ್ರು ಅವ್ರಿಗೂ ಶಿಕ್ಷೆ ಆಗ್ಬೇಕು. ಯಾರು ಅಂತ ಇಲ್ಲ, ಇದು ದೊಡ್ಡವರು ಚಿಕ್ಕವರು ಅಂತಿಲ್ಲ, ಸಿಕ್ಕಬೇಕು ಅವ್ರಿಗೆ. ಸಾಕ್ಷಿನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ, ಅಥವಾ ಅಲ್ಲಿಂದ ಇಲ್ಲ ಅಂದ್ರೆ ಸುಪ್ರೀಂ ಕೋರ್ಟಿಗೆ ಹೋಗುವಂತ ಅಧಿಕಾರ ನಮಗಿದೆ. ಇವತ್ತಿನ ನಮ್ಮ ಸಂವಿಧಾನದಲ್ಲಿ ಎಲ್ಲ ಅವಕಾಶಗಳಿದ್ದಾವೆ. ಯಾಕೆ ಮಾಡೋದಿಲ್ಲ? ಇದು ನನ್ನ ಪ್ರಶ್ನೆ. ಯಾಕೆ ಮಾಡೋದಿಲ್ಲ? ಯಾಕೆ ಮಾಡೋದಿಲ್ಲ ಅಂದ್ರೆ ರಿಯಲ್ ಇಷ್ಟೇ, ಇವ್ರ ಹತ್ರ ಇರೋ ಕತೆಗಳು ಎರಿ ಬರೀ ಬೇರೆಯವ್ರು ಹೇಳಿರೋ ಕತೆಗಳಷ್ಟೇ. ನಮ್ಮೂರಲ್ಲಿ ಕತೆ ಇರುತ್ತೆ, ಯಾರಾದ್ರೂ ಒಬ್ಬರು ಒಂದು ಒಳ್ಳೆ ಮನ್ತಂದವರು ಒಳ್ಳೆ ಹಣ ಮಾಡಿದ್ರು, ದೊಡ್ಡ ಶ್ರೀಮಂತರಾದ್ರು ಅಂದ ತಕ್ಷಣ ಅವರು ಅವ್ರ ಬಗ್ಗೆ ಒಂದು ಹತ್ತು ಕತೆ ಹುಟ್ಟುತ್ತವೆ. ಏ ಅವ್ರು ಹಂಗ್ ಮಾಡಿದ್ದಾರೆ, ಹೀಗ್ ಮಾಡಿದ್ದಾರೆ, ಅವ್ನು ಸತ್ಯ ಮಾರ್ಗದಲ್ಲಿ ನಡೀತಾ ಇದ್ರು. ಕೆಲವರು ಇದ್ದಾರೆ ಅನ್ಯಾಯ ಮಾರ್ಗದಲ್ಲಿ ನಡೆಯುವಂತವ್ರು ಇಲ್ಲ ಅಂತಲ್ಲ, ಅನ್ಯಾಯ ಮಾರ್ಗದಲ್ಲಿ ಬೇರೆಯವ್ರನ್ನ ತುಳಿದು ಬರುವಂತವ್ರು ಇದ್ದಾರೆ. ಇನ್ನೊಂದು ಜನ ಸತ್ಯ ಮಾರ್ಗದಲ್ಲಿ ಅವರ ಅದೃಷ್ಟದಿಂದ ಅವ್ರು ಕಷ್ಟಪಟ್ಟು ಮೇಲೆ ಬಂದಿತ್ತು, ಅವ್ರ ಬಗ್ಗೆ ಹೇಳ್ತಾರೆ, ಅವ್ನು ಯಾರ್ದೋ ತಲೆ ಹೊಡೆದ, ಅವ್ನು ಮನೆ ಕಟ್ಟಿದ, ಯಾರ್ದೋ ತಲೆ ಹೊಡೆದ, ಹಾಗೆ ಹೀಗೆ ಅಂತ ಹೇಳುವಂತ ಜನ ಇದ್ದಾರೆ. ಅವ್ರು ಉದ್ಧಾರನೂ ಆಗುದಿಲ್ಲ, ಬೇರೆಯವ್ರು ಉದ್ಧಾರ ಆಗೋಕ್ಕೂ ಬಿಡೋದಿಲ್ಲ. ಆ ತರ ಮನಸ್ಥಿತಿ ಇದೆ. ಇದು ಈ ಕತೆ ಧರ್ಮಸ್ಥಳದ ಕತೆ ಹಾಗೆ. ಅಲ್ಲಿದ್ದಂಥವ್ರು ಧರ್ಮಸ್ಥಳದ ಮೇಲೆ ದ್ವೇಷ ಇದ್ದವರು ಮಾಡಿರೋ ಅಪಪ್ರಚಾರಗಳನ್ನು ಹೇಳ್ತಾ ಇದ್ದಾರೆ ಹೊರತು ಸತ್ಯ ಏನು, ಕೋರ್ಟಿಗೆ ಸತ್ಯ ಬೇಕು ಅದನ್ನು ಹೇಳಿ. ಆ ಕೋರ್ಟಲ್ಲಿ ಅದನ್ನು ನಿಮ್ಮ ಹತ್ರ ಇದೆ ಸಾಕ್ಷಿ ಅಂದ್ರೆ ಇವತ್ತು ನಿಮ್ಗೆ ಎಲ್ಲಾ ರೀತಿಯ ಸಪೋರ್ಟ್ ಇದೆಯಲ್ಲ, ಸಾರ್ವಜನಿಕವಾಗಿ ಸಪೋರ್ಟ್ ಇದೆ, ಮೀಡಿಯಾ ಇದೆ, ಎಲ್ಲವೂ ಇದೆ, ನಿಮ್ಮ ಹತ್ರ ಸೋಷಿಯಲ್ ಮೀಡಿಯಾಗಳಿದ್ದಾವೆ, ಲಾಯರ್ಗಳಿದ್ದಾರೆ. ಇವತ್ತು ಆ ಸಾಕ್ಷಿಗಳನ್ನ ನೀವು ಮಾಡಬಹುದಲ್ಲ ಅಲ್ಲಿಗೆ. ಅವ್ರು ಹೇಗೆ ನೋಡಿದ್ರು, ಆ ಕೊಲೆ ಹೇಗಾಯ್ತು, ಹೇ ಧರ್ಮಸ್ಥಳದ ಮೊದಲಾಗಿದ್ದನ್ನು ನೋಡಿದ್ದೀರ ಅಂದ್ರೆ ಅದು ಹೇಗೆ ಮಾಡಿದ್ರು, ಅದು ಹೇಗೆ ನೋಡಿದ್ರು, ಎಲ್ಲದನ್ನು ಹೇಳ್ಬೋದಲ್ಲ. ಎಲ್ಲ ಕೇಸ್ಗಳಿಗೂ ನಿಮ್ಗಿದೆ, ಅವ್ರ ಮನೆಯವರು ಇದ್ರಲ್ಲ, ಅವ್ರು ಎಲ್ಲರೂ ಇದು ಮಾಡ್ಬೋದಲ್ಲ. ಅಪಪ್ರಚಾರ ನಾನು ಯಾರ ಮೇಲೂ ಬೇಕಾದ್ರೂ ಮಾಡಬಹುದು, ಅದು ಸಾಕ್ಷಿ ಆಗುವುದಿಲ್ಲ. ನಾನು ಗಿರೀಶ್ ಮಟ್ಟಣ್ಣವ್ರ ಮೇಲೂ ಮಾಡಬಹುದು, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೂ ಮಾಡಬಹುದು, ಅದು ನನ್ನ ಬಾಯಿ ಹೊಲಸಷ್ಟೇ. ಅದು ಬಿಟ್ಟರೆ ನಾವು ಸುಮ್ ಸುಮ್ಮನೆ ಅವ್ರ ಮೇಲೆ ಮಾಡೋಕ್ಕಾಗುದಿಲ್ಲ. ಅವ್ರು ಬೇರೆ ಅವ್ರ ಮೇಲೆ ಆಪಾದನೆಗಳು, ಇವ್ರ ಮೇಲೂ ಇದೆ ಆಪಾದನೆಗಳು, ಅದನ್ನೇ ಸತ್ಯ ಅಂತ ನಂಬಕ್ಕಾಗುತ್ತಾ? ಎರಡು ಕಡೆ ವಾದ ನೋಡಿ. ಹಾಗಾದ್ರೆ ಇವ್ರ ಮೇಲೂ ಆಪಾದನೆ ಇದೆ, ಹಣ ತಕೊಂಡ್ ಮಾಡ್ತಾ ಇದ್ದಾರೆ, ಅದಕ್ಕೆ ಧರ್ಮಸ್ಥಳದ ಮೇಲೆ ಮಾಡ್ತಾ ಇದ್ದಾರೆ ಅಂತಾನೂ ಇದೆ.
ಅದಕ್ಕೂ ನಮ್ಮ ಹತ್ರ ಸಾಕ್ಷಿ ಇಲ್ಲ. ಹಣ ತಕೊಂಡಿದ್ದಾರೋ ಬಿಟ್ಟಿದ್ದು ಅಣ್ಣಪ್ಪ ಮಂಜುನಾಥನಿಗೆ ಗೊತ್ತು, ಅಥವಾ ಧರ್ಮಸ್ಥಳದವರು ಸಾಕ್ಷಿನ ಸಾಯಿಸಿದ್ರು ಅಥವಾ ಸಾಕ್ಷಿನ ನಾಶ ಮಾಡಿದ್ರು ಅದು ಅಣ್ಣಪ್ಪ ಮಂಜುನಾಥನಿಗೆ ಗೊತ್ತು. ಇವೆಲ್ಲ ನ್ಯಾಯಾಲಯದಿಂದ ನೀವು ತಪ್ಪಿಸ್ಕೊಳ್ಳಬಹುದು, ಯಾರು ಸೌಜನ್ಯಗೆ ಅನ್ಯಾಯ ಮಾಡಿದವರು. ಆದ್ರೆ ಅಲ್ಲಿ ಇದೆಯಲ್ಲ ಅಣ್ಣಪ್ಪ ಮಂಜುನಾಥನ ನ್ಯಾಯಾಲಯದಲ್ಲಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅವ್ರು ಯಾವತ್ತೂ ತಪ್ಪಿಸ್ಕೊಳ್ಳೋಕೆ ಆಗುದಿಲ್ಲ. ಇಲ್ಲಿ ನಾವು ಭಂಗಪಟ್ಟು ಸತ ಪ್ರಯತ್ನ ಮಾಡಿ ಒಬ್ಬ ಅಪರಾಧಿ ನಿರಪರಾಧಿನೂ ಮಾಡಬಹುದು. ಎಷ್ಟೋ ಜನ ನಾನು ನೋಡಿದ್ದೀನಿ ಅಪರಾಧಿ ನಿರಪರಾಧಿ ಆಗಿದ್ದಾರೆ. ಕೆಲವು ಅಪರಾಧಿಗಳು ನಿರಪರಾಧಿ ಆದ ತಕ್ಷಣ ಅವನು ಆ ಜೀವನದಲ್ಲಿ ಅಲ್ಲಿಗೆ ತಪ್ಪು ಬಿಟ್ಟ, ಇದು ಲಾಸ್ಟ್ ನಾನು ದೇವ್ರ ಮುಂದೆ ಸಪಾತ ಮಾಡಿ ಎಷ್ಟೋ ಜನ ಒಳ್ಳೆಯವರಾದವರು ಇದ್ದಾರೆ. ಇಲ್ಲ, ಅದನ್ನು ನಿರಂತರ ಮಾಡ್ತಾ ಇದ್ರೆ ಅಥವಾ ಅದೇ ಚಾಳಿ ಮುಂದುವರ್ಸ್ರೆ ಅವನು ಸರ್ವನಾಶ ಆದವನು ಇದ್ದಾನೆ. ಅದಕ್ಕೆ ಅದು ಅಣ್ಣಪ್ಪ ಮಂಜುನಾಥನ ಕೋರ್ಟಲ್ಲಿದೆ, ಅವನು ನ್ಯಾಯ ಕೊಡಿಸ್ತಾನೆ. ಇದು ಮತ್ತೆ ಮೇಲೆ ಬಂದಿದೆ ಅಂದ್ರೆ ನಿಜವಾಗೂ ಸೌಜನ್ಯ ಶಕ್ತಿ ಅಂತಲ್ಲ, ಶಕ್ತಿ ಇದೆ ಅವಳಿಗೆ. ಇದು ಯಾಕೆ ಬಂದಿದೆ ಅಂದ್ರೆ ಅಣ್ಣಪ್ಪ ಮಂಜುನಾಥನ ಆಟ ಇದು. ನಿಜವಾದ ಆರೋಪಿಗಳು ಅವರೇ ಬಂದು ಮುಂದೆ ಒಪ್ಪುಕೊಳ್ಳುವಂತ ದಿನಗಳು ಬರ್ತವೆ. ಅವ್ರಿಗೆ ಈ ಒಂದು ಇದಾಗಿ ಅಣ್ಣಪ್ಪ ಮಂಜುನಾಥನ ಇದಾಗಿ ಮಾನಸಿಕವಾಗಿ ಮನುಷ್ಯ ಯಾರೇ ಕೊಲೆ ಮಾಡಿದವನು ಮಾನಸಿಕವಾಗಿ ಹಿಂಸೆ ಆಗಿ ಹೋಗಿರ್ತಾನೆ. ಅವನು ಬಂದು ಅವನೇ ಒಪ್ಕೊಳ್ಳೋ ದಿನಗಳ ಹತ್ರ ಬರ್ತಾ ಇದೆ. ಅದಕ್ಕೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ದೊಡ್ಡದಾಗಿ ಟ್ರೆಂಡ್ ಆಗ್ತಾ ಇದೆ. ಅವ್ನು ಮಾಡಿದಾನೆ, ಅವ್ನು ಬೇರೆ ಧರ್ಮ, ಅವ್ನು ಬೇರೆದೆಲ್ಲ ಅವ್ನು ವಿಡಿಯೋ ನೋಡಿದಾಗ ಅವನು ಎಲ್ಲದನ್ನು ಬಗ್ಗೆ ಮಾಡಿ ಮಾಡಿ ಮಾಡಿದಂತ ಮನೋಭಾವ ಅಲ್ಲ. ಅವನ ಬಗ್ಗೆ ನನಗೇನು ಅಂತ ಒಲವು ಇಲ್ಲ. ಯಾಕೆಂದ್ರೆ ಅವನು ಅವನು ಎಲ್ಲದೂ ನಮ್ಮ ಹಿಂದೂ ಧರ್ಮದಲ್ಲಿ ಮಾಡ್ಕೊಂಡು ಅವನ ಹಣ ಸಂಪಾದನೆ ಮಾಡಿದ್ದಾನೆ. ಆದ್ರೆ ಅವನು ನಿಜವಾಗೂ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾನ ಅಂತ ಕೇಳಿದ್ರೆ ಇಲ್ಲ. ಅವನು ಅದಕ್ಕೆ ಒಂದು ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರ್ಲಿ ಆಗುತ್ತಾ ಅವನಿಗೆ? ಸಾಧ್ಯ ಇಲ್ಲ. ಕೆಲವರು ಇದ್ದಾರೆ ಹೋಗಿ ಬರುವಂತವ್ರು, ಮುಸ್ ಮುಸಲ್ಮಾನರಲ್ಲೂ ಇದ್ದಾರೆ, ನಿಜವಾದ ಮುಸಲ್ಮಾನರಲ್ಲೂ ಒಳ್ಳೆ ಮುಸಲ್ಮಾನರು ಎಷ್ಟೋ ಜನ ಇದ್ದಾರೆ. ಇಬ್ಬಗ ನೀತಿಯ ಮುನ ಮನಸ್ಸಿನ ಬೇರೆ ಧರ್ಮದವರು ಬೇರೆ ಧರ್ಮದ ಮಾತಾಡುವಂಥವ್ರು ಇಬ್ಬಗ ನೀತಿ ಇಟ್ಕೊಳ್ಬಾರ್ದು ಅನ್ನೋದೇ ನನ್ನ ಉದ್ದೇಶ ಅಷ್ಟೇ. ಮಾತಾಡ್ತೀರಾ ಎಲ್ಲದರ ಬಗ್ಗೆ ಮಾತಾಡಿ, ಹೋರಾಟಗಾರರಿಗೆ ಎಲ್ಲದರ ಸಮಸ್ಯೆಗಳ ಬಗ್ಗೆ ಮಾತಾಡಿ. ಟೋಟಲ್ ಅನ್ಯಾಯ ಆದ ಹೆಣ್ಮಕ್ಳು ನಾವು ಎಲ್ಲ ಬರ್ತೀವಿ. ಇವತ್ತು ನಿಮ್ಗೆ ಸಪೋರ್ಟ್ ಸಿಗ್ತಾ ಇರೋದು ಯಾಕೆ? ನಿಮ್ಮ ಯಾರಿಂದನೂ ಅಲ್ಲ, ಆ ಹೆಣ್ಣು ಮಗಳನ್ನು ಒಂದು ಶಕ್ತಿಯಿಂದ. ಹೆಣ್ಣು ಮಗಳು ಅನ್ನೋದಿದೆಯಲ್ಲ ಅದು ದೈವ ಶಕ್ತಿ. ಹೆಣ್ಣು ಹೆಣ್ಣಲ್ಲೇ ದೈವತ್ವ ಇದೆ. ಆ ಇದರಿಂದ ನಮಗೆ ಬೆಂಬಲ ಸಿಗ್ತಾ ಇದೆ ಹೊರತು ಪ್ರತಿಯೊಬ್ರು ಮಾಡಿದವರಿಗೂ ಬೆಂಬಲ ಸಿಗ್ತಾ ಇದೆ. ಯಾಕೆಂದ್ರೆ ಅದಕ್ಕೆ ಹೆಣ್ಣು ಅನ್ನೋದಿದೆಯಲ್ಲ ಅನ್ಯಾಯ ಆಗಿರುತ್ತಲ್ಲ, ಆ ಹೆಣ್ಣಿಗೆ ಸಪೋರ್ಟ್ ಆಗ್ಬೇಕು ಅಂತ. ಅದು ಧರ್ಮಕ್ಷೇತ್ರದಲ್ಲಾಗಿದೆ, ಧರ್ಮಸ್ಥಳಕ್ಕೆ ಅಪಪ್ರಚಾರ ಅಪ ಅಪಚಾರ ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದು ಅದು ನಿರಂತರವಾಗಿ ಆ ಶಕ್ತಿ ಆಗಿ ಅವರು ಜನರಿಗೆ ಎಲ್ಲವೂ ಮನದಟ್ಟಾಗಿ ಕ್ಲಿಯರ್ ಆಗೋರ ತನಕ ಈ ಕೇಸು ನಿಲ್ದು ಹೋಗೋದಿಲ್ಲ, ಕ್ಲಿಯರ್ ಆಗಿಯೇ ಆಗುತ್ತೆ. ಅಣ್ಣಪ್ಪ ಮಂಜುನಾಥ ಮಾಡಿಯೇ ಮಾಡ್ತಾನೆ ಅನ್ನೋ ನಂಬಿಕೆಯಿಂದ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.